ಹಾಯ್ ಎಲ್ರಿಗೂ, ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ನೀವು ಅಂದ್ಕೊಳ್ಬೋದು ಇವಳಿಗೇನು ಇವತ್ತು ತಲೆ ಸರಿ ಇಲ್ವಾ ಅಂತ, ಸಾರಿಯಲ್ಲಿ ಉಡುದು ತೋರಿಸ್ತಾ ಇದ್ದಾಳೆ ಅಂತ. ಸಾರಿ ಉಡುದು ಯಾಕೆಂತ ಹೇಳಿದರೆ, ಇವಾಗ ನಾನು ಅಜ್ಜಿ ಆಗ್ತಾ ಇದ್ದೇನೆ, ಅತ್ತೆ ಆಗ್ತಾ ಇದ್ದೇನೆ. ಅತ್ತೆ ಅಂತ ಹೇಳ್ಬೋದು, ಅಜ್ಜಿಯ ಕ್ಯಾರೆಕ್ಟರ್ ಅಂತ ಹೇಳ್ಬೋದು, ಎರಡು ಕ್ಯಾರೆಕ್ಟರ್ ಕೂಡ ಮಿಕ್ಸ್ ಅದು. ಹಾಗಾಗಿ ನಾನು ರೆಡಿ ಆಗ್ತಾ ಇದ್ದೇನೆ. ನನ್ನ ಡ್ರೆಸ್ಸಿನ ಮೇಲ್ಗಡೆ ಸಾರಿ ಉಡ್ತಾ ಇದ್ದೇನೆ, ಹಾಗಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ, ಅಲ್ಲದಿದ್ದರೆ ತೋರಿಸೋದಿಲ್ಲ ನಾನು. ಹಾಗೆ ಆಮೇಲೆ ಈ ಡಬಲ್ ಕ್ಯಾರೆಕ್ಟರ್ ಉಂಟಲ್ಲ, ಅತ್ತೆ ಸೊಸೆ ಮಾಡೋದು ತುಂಬ ಕಷ್ಟ ನೋಡಿ. ಒಮ್ಮೆ ಅತ್ತೆಯಾಗಿ ರೆಡಿ ಆಗಬೇಕು, ಇನ್ನೊಮ್ಮೆ ಸೊಸೆಯಾಗಿ ಸೊಸೆಯಾಗಿ ಕೂಡ ರೆಡಿ ಆಗಬೇಕು. ಅಷ್ಟು ಕಷ್ಟಪಟ್ಟು ನಮಗೆ ನಾವು ಅಂದ್ಕೊಂಡ ವ್ಯೂಸ್ ಸಿಗುವಾಗ ನಮಗೆ ಖುಷಿ ಆಗ್ತದೆ. ಆದರೆ ಏನು ವ್ಯೂಸ್ ಇಲ್ಲದಿದ್ದರೆ ಅಷ್ಟೇ ದುಃಖ ಕೂಡ ಆಗ್ತದೆ. ತೊಂದರೆ ಇಲ್ಲ, ಇವತ್ತು ನಂದು ಕೆಲಸ ಎಲ್ಲ ಆಗಿದೆ, ಹಾಗಾಗಿ ಒಂದು ರೀಲ್ಸ್ ಮಾಡಿ ಬಿಡುವ ಅಂತ ಆಯಿತು ನನಗೆ. ಇಲ್ಲಿ ನಾನು ಯಾವ ಕ್ಯಾರೆಕ್ಟರ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಸೊಸೆ ಕೆಲಸಕ್ಕೆ ಹೋಗುವವಳು. ಆದರೆ ಮನೆಯಲ್ಲಿ ಅತ್ತೆ ಇರ್ತಾರಲ್ವ, ಮಕ್ಕಳನ್ನು ಅತ್ತೆ ಜೊತೆ ಬಿಟ್ಟು ಹೋಗ್ತಾರೆ. ಆದರೆ ಇವಾಗ ಏನು ಸ್ಕೂಲಿಗೆ ರಜೆ ಸಿಕ್ಕಿದೆ, ಆ ಟೈಮಲ್ಲಿ ಮಕ್ಕಳು ಅಜ್ಜಿಯನ್ನು ಯಾವ ರೀತಿ ಏನು ಹೇಳೋದು ತೊಂದರೆ ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಇದೊಂದು ಮನೋರಂಜನೆಗಾಗಿ ಮಾತ್ರ, ಬೇರೆ ಏನು ಉದ್ದೇಶ ಇಲ್ಲ ಇದರಲ್ಲಿ. ಅಜ್ಜಿಯಾಗಿ ಕಾಣ್ತಾ ಇಲ್ವಲ್ಲ ನಾನು ತಮ್ಮ?
ಪೌಡರ್.
ಹ್ಞೂ ಕಮ್ಮಿ ಅಲ್ಲ.
ತಲೆಗೆ ಪೌಡರ್.
ಅತ್ತೆದಾಯಿತು. ಅತ್ತೆ ಸಹ ಹೇಳ್ಬೋದು, ಅಜ್ಜಿ ಸಹ ಹೇಳ್ಬೋದು, ಆ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ ನಾನು. ಇವಾಗ ಸೊಸೆಯಾಗಿ ರೆಡಿಯಾಗಿದ್ದೇನೆ. ರೆಡಿ ಅಲ್ಲ, ಆಲ್ರೆಡಿ ನನ್ನ ಶೂಟ್ ಆಯ್ತು ಅದ್ರದ್ದು. ಹಾಗೆ ಅದು ನಾನು ಅಪ್ಲೋಡ್ ಮಾಡಿದ್ದೇನೆ. ಈ ವಿಡಿಯೋ ಸಿಗುವ ಮೊದಲು ಆ ವಿಡಿಯೋ ಸಿಗ್ತದೆ ರೀಲ್ಸ್. ಯಾರೆಲ್ಲ ನೋಡಿದ್ದಾರೆ ನೋಡಲಿಲ್ಲ ಅಂತ ಗೊತ್ತಿಲ್ಲ, ನೋಡದಿದ್ರೆ ನನ್ನ ಚಾನಲ್ ಒಮ್ಮೆ ಚೆಕ್ ಮಾಡಿ ಯಾವ ರೀತಿ ಮಾಡಿದ್ದೇನೆ ರೀಲ್ಸ್ ಅಂತ. ಹಾಗೆ ಮತ್ತೆ ನಾಳೆಯಿಂದ ಟೈಮ್ ಇಲ್ಲ, ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಆಗ್ತದಲ್ಲ, ಇನ್ನೂ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆ ಅಂತ ಹೋಗ್ಲಿಕ್ಕೆ ಹೋಗುದು ಬರುದು ಅದೇ ಕೆಲಸ ಆಗ್ತದೆ. ರೀಲ್ಸ್ ಮಾಡಲಿಕ್ಕೆ ಟೈಮ್ ಇರುವುದಿಲ್ಲ. ವೀಡಿಯೋಸ್ ಮಾಡ್ತೇನೆ, ರೀಲ್ಸ್ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ಇವತ್ತಿನ ಕೆಲಸ ಎಲ್ಲ ಬೇಗ ಬೇಗ ಮಾಡಿ ಆ ಒಂದು ರೀಲ್ಸ್ ಮಾಡುವ ಅಂತ ಮಾಡಿದೆ ನಾನು. ನಾನು ಐಬ್ರೋ ಶೇಪ್ ಮಾಡಿ ಹೊರಟದ್ದು. ನಾನೇ ಬಾರಿ ಜೋರಾದ ಸಮಿತ. ಐಬ್ರೋಸ್ ಎಲ್ಲ ಮಾಡಿ ಬಂದೆ ನಾನು. ಹಾಗೆ ಇನ್ನು ಟೊಮೆಟೊ ಸಾರು ಆಗಬೇಕು, ಟೊಮೆಟೊ ಸಾರು ಮತ್ತೆ ಮೀನು ಫ್ರೈ ಇವತ್ತು. ಮತ್ತೆ ನಾಳೆಯಿಂದ ನಾಳೆಯಿಂದ ನಾವು ನಾನ್ ವೆಜ್ ತಿನ್ನುವುದಿಲ್ಲ. ನಾಳೆಯಿಂದ ನವರಾತ್ರಿ ಸ್ಟಾರ್ಟ್ ಅಲ್ಲ, ಇನ್ನು ಒಂಬತ್ತು ದಿವಸ ಹತ್ತು ದಿವಸ ಆಗ್ತದೆ. ಹತ್ತು ದಿವಸ ನಾವು ಆ ತರಕಾರಿ ಊಟ. ಹಾಗೆ ಮತ್ತೆ ನಾವು ಯಾರಾದ್ರೂ ಮನೆಗೆ ಗೆಸ್ಟ್ ಬಂದ್ರೆ ಸಹ ನವರಾತ್ರಿ ಟೈಮಲ್ಲಿ ಮಾತ್ರ ನಾನ್ ವೆಜ್ ಮಾಡುದಿಲ್ಲ, ಹ್ಮ್ ಮನೆಯಲ್ಲೇ ಮಾಡುದಿಲ್ಲ ನಾನ್ ವೆಜ್. ಹಾಗೆ ಆಮೇಲೆ ಬೆಕ್ಕು ನಾಯಿಗೆ ಸಹ ಹಾಗೆಯ ತರಕಾರಿ ನಾವೇನು ಮಾಡಿದ್ವಿ ಅದನ್ನೇ ಕೊಡುದು, ಬೇಕಿದ್ರೆ ತಿಂತದೆ ಅಲ್ವಾ, ಹಸಿವಾಗುವಾಗ ತಿಂತದೆ. ಹಾಗೆ ಒಂದು ಸಾರು ಮಾಡ್ಬೇಕು. ಸಾರು ಸಾರು ಮಾಡೋದಕ್ಕಿಂತ ನಾನು ದೇವರಿಗೆ ದೀಪ ಹಚ್ಚಿ ಬರುವ ಅಂತ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಆಮೇಲೆ ಸಾರು ಮಾಡ್ತೇನೆ ನಾನು, ಟೊಮೆಟೊ ಸಾರು. ಖುಷಿ ತಮ್ಮ.
ಬೆಳಗಿನಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ, ಮತ್ತೆ ಕೆಲಸ ಎಲ್ಲ ಆದ ನಂತರ ಬಿಗ್ ಬಾಸ್ ನೋಡ್ಲಿಕ್ಕೆ ಕೂತ್ಕೊಂಡೆ. ಹಾಗೆ ಆ, ಎಲ್ಲರಿಗೂ ಕೂಡ ಹ್ಯಾಪಿ ನವರಾತ್ರಿ. ಇವತ್ತಿನಿಂದ ನವರಾತ್ರಿ ಸ್ಟಾರ್ಟ್. ಹಾಗೆ ನಾನು ಬೆಳಿಗ್ಗೆ ತಲೆಲ್ಲ ಸ್ನಾನ ಮಾಡಿ, ಇವತ್ತಿಂದ ನಾವು ವೆಜ್ ಅಲ್ವಾ, ಹಾಗಾಗಿ ಎಲ್ಲ ಒಮ್ಮೆ ಕ್ಲೀನ್ ಮಾಡಿದೆ ನಾನು ಬೆಳಿಗ್ಗೆ ಎದ್ದು. ಇವತ್ತು ನನ್ನ ಇಷ್ಟ ಇಲ್ಲದ ತಿಂಡಿ ನೀರು ದೋಸೆ. ನೀರು ದೋಸೆ ಮಾಡದೆ ತುಂಬ ದಿವಸ ಆಯ್ತು, ಹಾಗೆ ಇವತ್ತು ನೀರು ದೋಸೆ ಮಾಡುವ ಅಂತ ಆಯ್ತು. ಮಕ್ಕಳಿಗೆ ಇಷ್ಟ, ಹಾಗಾಗಿ ನೀರು ದೋಸೆ ಸ್ವಲ್ಪ ಹೊತ್ತಾಗ್ತದೆ, ಬೇಗ ಬೇಗ ಆಗುದಿಲ್ಲ. ಒಮ್ಮೊಮ್ಮೆ ಅಕ್ಕಿ ಕರೆಕ್ಟ್ ಇದ್ರೆ ಕರೆಕ್ಟಾಗಿ ಆಗ್ತದೆ. ಅಕ್ಕಿಯಲ್ಲಿ ಆದ್ರೂ ಕೆಲವು ಸಲ ಅಂಟಿರ್ತದೆ ಅಕ್ಕಿ. ಇಲ್ಲಿ ದಪ್ಪ ದಪ್ಪ ನೀರು ದೋಸೆ ಯಾರಿಗೆ ಕೂಡ ಆಗುದಿಲ್ಲ, ತೆಳುವಾದ ನೀರು ದೋಸೆ ಆಗ್ಬೇಕು. ಎರಡು ದೋಸೆ ತಿನ್ನೋದಿದ್ರೆ ಕೂಡ ತೆಳುವಾಗ್ಬೇಕು. ನಾನು ತೋರಿಸ್ತೇನೆ ಎಷ್ಟು ತೆಳು ಮಾಡ್ತೇನೆ ಅಂತ. ಎಷ್ಟು ತೆಳು ಆಗ್ಬೇಕು ನೋಡಿ ನೀರು ದೋಸೆ. ಅವರು ದೋಸೆ ತಿಂದು ಹೋದ್ರು, ನಾನು ಬಿಸಿ ಬಿಸಿ ದೋಸೆ ತಿಂತಾ ಇದ್ದೇನೆ. ಬಿಸಿ ಬಿಸಿ ತಿನ್ನುವಾಗ ಸ್ವಲ್ಪ ಇಷ್ಟ ಆಗ್ತದೆ ನನಗೆ ಚಟ್ನಿಯ ಜೊತೆಗೆ, ಮತ್ತೆ ತಂದ ನಂತರ ಒಳ್ಳೇದಾಗುದಿಲ್ಲ. ಹಾಗೆ ದೋಸೆ ಎಲ್ಲ ಆಯ್ತು ನೋಡಿ. ಹಾಗೆ ಆ, ಯಾವುದೋ ಒಂದು ವಿಡಿಯೋಕ್ಕೆ ನನಗೆ ಕಮೆಂಟ್ ಬಂದಿತ್ತು. ಇವಾಗ ಒಂದು ಎರಡು ಮೂರು ದಿವಸದ ಹಿಂದಿನ ವ್ಲಾಗಿಗೆ ಏನೋ ಕಮೆಂಟ್ ಬಂದಿತ್ತು, ನಿಮ್ಮದು ಇಂಟರ್ ಕಾಸ್ಟ್ ಮ್ಯಾರೇಜ್ ಅಂತ. ಈ ರೀತಿ ಕಮೆಂಟ್ಸ್ ಯಾಕೆ ಮಾಡಿದ್ರು ಅಂತ ಗೊತ್ತಿಲ್ಲ. ನಾನು ಅದನ್ನು ಆಮೇಲೆ ಡಿಲೀಟ್ ಮಾಡಿದೆ. ಮತ್ತೆ ಆಯ್ತು ನನಗೆ ಯಾಕೆ ಡಿಲೀಟ್ ಮಾಡಿದೆ, ರಿಪ್ಲೈ ಕೊಡ್ಬೋದಿತ್ತು ಅಂತ. ಹಾಗಾಗಿ ಇವತ್ತು ನಾನು ರಿಪ್ಲೈ ಕೊಡ್ತಾ ಇದ್ದೇನೆ. ನನ್ನ ತಲೆಯಲ್ಲಿ ಓಡುದು ಈ ರೀತಿ ಕ್ವಶನ್ ಬರ್ಲಿಕ್ಕೆ ಕಾರಣ ನಾನು ಸಪರೇಟ್ ಇರುವ ಕಾರಣ ಆಗಿರ್ಬೋದಾ ಏನ ಗೊತ್ತಿಲ್ಲ, ಈ ರೀತಿ ಅವರ ತಲೆ ಮೈಂಡಲ್ಲಿ ಬಂದದ್ದು. ನನ್ನದು ಇಂಟರ್ ಕಾಸ್ಟ್ ಮ್ಯಾರೇಜ್ ಏನಲ್ಲ, ನಮ್ಮ ಸೇಮ್ ಕಾಸ್ಟ್, ನಮ್ಮ ಅಪ್ಪ ಅಮ್ಮ ನೋಡಿದ ಆ ಹುಡುಗನನ್ನೇ ನಾನು ಮದುವೆ ಆಗಿದ್ದೇನೆ. ನಾವು ಮೂವರು, ಆ ಅಪ್ಪ ಅಮ್ಮನಿಗೆ ಮೂರು ಹೆಣ್ಣು ಮಕ್ಕಳು, ಮೂರು ಹೆಣ್ಣು ಮಕ್ಕಳು ಕೂಡ ಅವರ ಇಷ್ಟದ ಪ್ರಕಾರ ನಾವು ಮದುವೆ ಆಗಿದ್ದೇವೆ. ಹಾಗೆ ಹ್ಮ್ ಅವರಿಗೊಂದು ಡಿಮ್ಯಾಂಡ್ ಇತ್ತು ನಮ್ಗೆ, ನಾವು ಮೂವರು ಹೆಣ್ಣು ಮಕ್ಕಳಾದ ಕಾರಣ, ಹೆಣ್ಣು ಮಕ್ಕಳಾದ ಕಾರಣ ಅಂತ ಅಲ್ಲ, ಅವರಿಗೊಂದು ಆಸೆ ಇತ್ತು, ನಮ್ಮ ಸೇಮ್ ಕಾಸ್ಟ್ನವರನ್ನೇ ನಮ್ಮ ಮಕ್ಕಳು ಮದುವೆ ಆಗ್ಬೇಕು ಅಂತ ಮೊದಲೇ ಹೇಳ್ತಾ ಇದ್ರು ನಮ್ಮ ಹತ್ರ ಅವರು. ನೀವು ಯಾರನ್ನು ಬೇಕಾದ್ರೂ ಇಷ್ಟಪಡಿ, ಮಾತ್ರ ಕಾಸ್ಟ್ ಮಾತ್ರ ಸೇಮ್ ಆಗಿರ್ಬೇಕು ಅಂತ. ಇಂಟರ್ ಕಾಸ್ಟ್ ಮ್ಯಾರೇಜ್ ತಪ್ಪು ಅಂತ ಯಾವತ್ತೂ ಹೇಳುದಿಲ್ಲ, ಅದು ಅವರವರ ಇಷ್ಟಕ್ಕೆ ಬಿಟ್ಟದಲ್ವಾ. ಹ್ಮ್ ಹ್ಮ್ ನಮ್ಗೆ ಇಷ್ಟ ಇದ್ರೆ ಆಗ್ಬೋದು, ಅಲ್ಲದಿದ್ರೆ ಆ, ನಾವು ಅಪ್ಪ ಅಮ್ಮನ ಮಾತನ್ನು ಕೇಳಬೇಕು ಅಂತ ಆಸೆ ಇದ್ರೆ ಅದನ್ನು ಕೂಡ ಕೇಳಿ ಆ ರೀತಿ ಕೂಡ ಆಗ್ಬೋದು ಅಲ್ವಾ. ಅದು ಅವರವರ ಸ್ವ ಇಚ್ಛೆ. ಆ, ಇವಾಗ ಎಲ್ಲರೂ ಕೂಡ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗ್ತಾರಲ್ವಾ. ಹ್ಮ್ ಯಾರು ಕೂಡ ಕಾಸ್ಟ್ ನೋಡುದಿಲ್ಲ ಇವಾಗ. ಆ, ನನ್ನ ಹತ್ರ ಕೇಳಿದ್ದಕ್ಕೆ ಇದು ನನ್ನ ಪರ್ಸನಲ್ ವಿಷಯ ಆದ ಕಾರಣ ಮಾತ್ರ ನಾನು ಹೇಳಿದೆ. ಹಾಗಾಗಿ ಇದನ್ನು ಆ, ಬೇರೆ ರೀತಿಯಲ್ಲಿ ಯಾರು ಕೂಡ ಥಿಂಕ್ ಮಾಡಬೇಡಿ. ಅದು ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗ್ಬೇಕಾ ಆಗುದು ಬೇಡ ಅಂತ ಅದು- ಅದು ಅವರವರ ಇಷ್ಟಕ್ಕೆ ಬಿಟ್ಟದ್ದು, ಅವರ ಮನೆಯವರ ಇಷ್ಟಕ್ಕೆ ಬಿಟ್ಟದಲ್ವಾ. ಹ್ಮ್ ಹಾಗೆ ಹ್ಮ್ ಅದನ್ನು ಯಾರಿಗೆ ಕೂಡ ಹಾಗೆ ಮಾಡಬಾರ್ದು ಹೀಗೆ ಮಾಡಬಾರ್ದು ಅಂತ ಹೇಳುವ ಆ, ಅಧಿಕಾರವೇ ಇಲ್ಲ ಅಲ್ವಾ. ಹ್ಮ್ ಆದ್ರೆ ಆ, ಯಾವುದೇ ಆಗ್ಲಿ, ಸೇಮ್ ಕಾಸ್ಟ್ ಆಗ್ಲಿ ಸೇಮ್ ಕಾಸ್ಟ್ ಅಲ್ಲದೆ ಇರ್ಲಿ, ಒಂದು ಮದುವೆ ಅಂತ ಹೇಳುವಾಗ ಸಾವಿರ ಸಲ ಆಲೋಚನೆ ಮಾಡ್ಲೇಬೇಕು. ಆ ಪಕ್ಕ ಒಂದು ತೀರ್ಮಾನ ಆ ಮದುವೆ ವಿಷಯದಲ್ಲಿ ಅಂತೂ ತೆಗಿಲೇಬಾರ್ದು. ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೇನೆ. ಪಕ್ಕ ಒಂದು ತೀರ್ಮಾನ ಯಾವತ್ತೂ ತೆಗಿಲಿಕ್ಕೆ ಹೋಗ್ಬೇಡಿ. ಸಾವಿರ ಸಲ ಆಲೋಚನೆ ಮಾಡಿ ಹ್ಮ್ ಆ ತೀರ್ಮಾನಕ್ಕೆ ಕೈ ಹಾಕ್ಬೇಕು. ಯಾಕೆಂತ ಹೇಳಿದ್ರೆ ಆ ಲೈಫ್ ಲಾಂಗ್ ನಾವು ಅವರ ಜೊತೆ ಇರ್ಬೇಕಾಗ್ತದಲ್ವಾ. ಹ್ಮ್ ಹಾಗಾಗಿ ಆ ಥಿಂಕ್ ಮಾಡಿ ಆ, ಆ ಒಂದು ವಿಷಯದಲ್ಲಿ, ಆ, ಬಾಕಿ ವಿಷಯದಲ್ಲಿ ನೀವು ಆ, ಸ್ವಲ್ಪ ಬೇಗ ತೀರ್ಮಾನ ತೆಗೆದು ಪರವಾಗಿಲ್ಲ, ಈ ಒಂದು ವಿಷಯದಲ್ಲಿ ಆ, ತುಂಬಾ ಆಲೋಚನೆ ಮಾಡಿ ತೀರ್ಮಾನ ತೆಗಿಬೇಕಲ್ವಾ. ಹ್ಮ್ ಹಾಗೆ ಆ, ಒಮ್ಮೆ ಆ, ಮದುವೆ ಆಗಿ ಆ, ಬಿಡುದಲ್ಲ, ಲೈಫ್ ಲಾಂಗ್ ನಾವು ಅವರ ಜೊತೆವೇ ಇರ್ಬೇಕಲ್ವಾ. ಆ, ಮದುವೆ ಆದ್ರೆ ಆ, ಕೊನೆವರೆಗೆ ಆ, ಅವರ ಜೊತೆ ಇರುದು. ಹ್ಮ್, ಅದು ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗ್ಲಿ, ಆ, ಅಲ್ಲದಿದ್ರೆ ಸೇಮ್ ಕಾಸ್ಟ್ ಮ್ಯಾರೇಜ್ ಆಗ್ಲಿ, ಒಟ್ಟಿಗೆ ಇರ್ಬೇಕು. ಆ, ಅದು ಮುಖ್ಯ. ಎಲ್ಲಿಯಾದ್ರೂ ಆ, ನಾವು ತೆಗೆದ ತೀರ್ಮಾನ ಆಚೆ ಈಚೆ ಆದ್ರೆ ಆ, ನಾವು ಲೈಫ್ ಲಾಂಗ್ ಅದರಿಂದ ಕಣ್ಣೀರು ಹಾಕಬೇಕಾದ ಸ್ಥಿತಿ ಬರ್ತದೆ. ಹಾಗಾಗಿ ಹ್ಮ್ ಆಲೋಚನೆ ಮಾಡಿ. ಮನೆಯವರು ಸಹ ಹಾಗೆಯೇ ಆ, ಒಂದು ಹೆಣ್ಣನ್ನು ಮದುವೆ ಮಾಡುವಾಗ ಸಾವಿರ ಸಲ ಆಲೋಚನೆ ಮಾಡಬೇಕು. ಆ ಪಕ್ಕ ಆ, ಕೆಲವರು ಮೇಯ್ನ್ ಆಗಿ ನೋಡುದು ಅಂತ ಹೇಳಿದ್ರೆ ಆ ಜಾಬ್ ಉಂಟು, ಕೆಲಸ ಉಂಟು, ಮನೆ ಉಂಟು, ತೋಟ ಉಂಟು, ಆ ರೀತಿ ಎಲ್ಲ ನೋಡಿ ಕೊಡುವವರು ಸಹ ಇದ್ದಾರಲ್ವಾ. ಆದ್ರೆ ಹ್ಮ್ ಅದರ ಹಿಂದೆ ಏನೆಲ್ಲ ಉಂಟು ಅಂತ ಆ, ನೋಡಿ ಕನ್ಫರ್ಮ್ ಮಾಡಿ ಆ, ಮದುವೆ ಆಗೋದು ಆ, ಉತ್ತಮ ಅಲ್ವಾ. ಆ, ನನಗೆ ಸಿಕ್ಕಿದ ಲೈಫ್ ಪಾರ್ಟ್ನರ್ ನಾನು ಆ, ಖುಷಿಯಾಗಿದ್ದೇನೆ. ಆ, ಇಲ್ಲಿವರೆಗೆ ನನಗೆ ಅವರಿಂದ ಯಾವ ಆ, ಯಾವುದೇ ರೀತಿಯ ಆ, ತೊಂದರೆ ಆಗಿಲ್ಲ. ಯಾಕಪ್ಪ ನಾನು ಅವರನ್ನು ಮದುವೆ ಆದೆ ಅಂತ ಇಲ್ಲಿವರೆಗೆ ಕೂಡ ನನ್ನ ಮೈಂಡಲ್ಲಿ ಬರಲಿಲ್ಲ. ಇನ್ನು ಗೊತ್ತಿಲ್ಲ, ಆ, ಹನ್ನೊಂದು ವರ್ಷ ಆಯ್ತು ಮದುವೆಯಾಗಿ, ಆ, ಇನ್ನೂ ಗೊತ್ತಿಲ್ಲ ಅವ್ರು ಹೇಗಿರ್ತಾರೆ ಅಂತ. ಇಲ್ಲಿಯವರೆಗೆ ಆ ಒಂದು ಹೆಂಡತಿ ಮಕ್ಕಳನ್ನು ಮದುವೆಯಾಗಿ ಹೆಂಡತಿ ಮಕ್ಕಳನ್ನು ಯಾವ ರೀತಿ ನೋಡ್ಬೇಕು ಅಂತ ಹ್ಮ್ ಆ ರೀತಿ ನೋಡ್ತಾ ಇದ್ದಾರೆ. ಒಂದು ಹೆಂಡತಿ ಅವರ ಒಂದು ಕರ್ತವ್ಯ ಉಂಟಲ್ಲ, ಆ, ಗಂಡನಾಗಿ ಒಂದು ಕರ್ತವ್ಯ ಇರ್ತದೆ ಒಂದು ಹೆಂಡತಿಯನ್ನು ನೋಡುದು. ಆ ಕರ್ತವ್ಯ ಇಲ್ಲಿವರೆಗೆ ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ಆ, ಮುಂದೆದು ನನಗೆ ಗೊತ್ತಿಲ್ಲ, ಮುಂದೆದು ನಾವು ಹೇಳಲಿಕ್ಕೆ ಆಗುದಿಲ್ಲ ಅಲ್ಲ, ನಾಳೆ ಏನಾಗ್ತದೆ ಅಂತ ಆ, ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲಿವರೆಗೆ ಆ ರೀತಿ ಇದ್ರು ಹಾಗೆ. ಹಾಗಾಗಿ ನಾನು ಆ, ಖುಷಿಯಾಗಿದ್ದೇನೆ. ಕಷ್ಟ ಸುಖ ಅದೆಲ್ಲರ ಲೈಫಲ್ಲಿ ಕೂಡ ಬರ್ತದೆ. ಆ, ಯಾವಾಗ್ಲೂ ನಾವು ಸುಖದಲ್ಲೇ ಇರಬೇಕು ಅಂತ ಆಲೋಚನೆ ಮಾಡ್ತಾ ಇರಬಾರ್ದು. ಆ, ಕಷ್ಟ ನಮ್ಮ ಲೈಫಲ್ಲಿ ಸಹ ಸಾಕಷ್ಟು ಬಾರಿ ಬಂದಿದೆ, ಹ್ಮ್, ಒಂದಲ್ಲ ತುಂಬಾ ಸಲ. ಇವಾಗ ಕೂಡ ಕೆಲವು ಸಲ ಆ ಒಂದು ಹಾದಿಯಲ್ಲಿ ಹೋಗ್ತಾ ಇದ್ದೇವೆ. ಆದ್ರೆ ಆ ಕಷ್ಟದ ನಡುವೆ ಕೂಡ ಹ್ಮ್, ನಾವು ಅಡ್ಜಸ್ಟ್ ಆಗಿ ಹೋಗ್ತೇವಲ್ಲ, ಹ್ಮ್, ಅದು ಆ ದಾಂಪತ್ಯ ಜೀವನದ ಆ, ಒಂದು ಏನ್ ಹೇಳೋದು ಆ ಪ್ಲಸ್ ಪಾಯಿಂಟ್ ಅಂತ ಹೇಳೋದು. ಹ್ಮ್, ಕಷ್ಟ ಆಗ್ಲಿ ಸುಖ ಆಗ್ಲಿ ಇಬ್ರು ಹೊಂದಾಣಿಕೆಯಿಂದ ಹೋಗ್ಬೇಕು.
ಹ್ಮ್, ಹಾಗೆ ಆ ಲೈಫ್ ಪಾರ್ಟ್ನರ್ ಅನ್ನು ಸೆಲೆಕ್ಟ್ ಮಾಡುವಾಗ ಆ, ಆಲೋಚನೆ ಮಾಡಿ ಸೆಲೆಕ್ಟ್ ಮಾಡಿ. ಆ, ಬಾಕಿದ್ದವರನ್ನೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಎಲ್ಲ ನೋಡಿದ್ರೆ ಆ, ಆಗುದಿಲ್ಲ ಅಲ್ವಾ. ಹ್ಮ್, ಮದುವೆ ಆಗುವ ಹುಡುಗ ಆ, ಸರಿ ಇದ್ರೆ ಸಾಕು, ಅಷ್ಟೇ ಅಷ್ಟೇ ಬೇಕಾದದ್ದು ಆ, ನಮ್ಮ ಲೈಫಲ್ಲಿ. ಹಾಗೆ ಇಷ್ಟೇ ಹೇಳಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.